1550 ರೂಪಾಯಿ, 1600, 1600, 1650, 1700, 1750, 1800, 850, 1900, 1900 ರೂಪಾಯಿ, 1900, 1900 ರೂಪಾಯಿ, 1900, 1900 ರೂಪಾಯಿ. ATM ಬರೆಯಪ್ಪ. 1450 ರೂಪಾಯಿ, 1450, 1450 ರೂಪಾಯಿ, 1500 ರೂಪಾಯಿ, 1500, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ, 1500, 1500, 1500 ರೂಪಾಯಿ. ಇದರಿಂದ ಬರೆಯಪ್ಪ. ಅವತ್ತು 1100, 1200 ರೂಪಾಯಿ, 1200 ರೂಪಾಯಿ, 1200 ರೂಪಾಯಿ, 1200, 1200, 1250 ರೂಪಾಯಿ, 1300 ರೂಪಾಯಿ, 1300, 1300 ರೂಪಾಯಿ, 1300, 1300, 1300 ರೂಪಾಯಿ, 1300, 1350 ರೂಪಾಯಿ, 1400 ರೂಪಾಯಿ, 1400, 1400 ರೂಪಾಯಿ, 1400, 1400 ರೂಪಾಯಿ, 1400, 1400 ರೂಪಾಯಿ, 1400 ರೂಪಾಯಿ, 1400, 1400 ರೂಪಾಯಿ, 1400, 1400 ರೂಪಾಯಿ. ಕೊಳ್ಳೇನಪ್ಪ 1400 ఏమయ్యా? 80 రూపాయలు, 85 రూపాయలు, 90 రూపాయలు, 90, 95 రూపాయలు, 100 రూపాయలు, 105 రూపాయలు, 105, 105 ರೂಪಾಯಿ, 105 ರೂಪಾಯಿ, 105, 105, 110 ರೂಪಾಯಿ, 110, 110 ರೂಪಾಯಿ, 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 110, 110 ರೂಪಾಯಿ. ಏನಪ್ಪ ಹೋಗಲ್ಲಪ್ಪ. 110 ರೂಪಾಯಿ, 110, 110, 800, 900, 1000 ರೂಪಾಯಿ, 1050, 1100, 1150, 1200 ರೂಪಾಯಿ, 1200 ರೂಪಾಯಿ, 1250, 1300 ರೂಪಾಯಿ, 1300, 1300 ರೂಪಾಯಿ, 1300, 1350 ರೂಪಾಯಿ, 1400 ರೂಪಾಯಿ, 1400, 1400 ರೂಪಾಯಿ, 1450, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ, 1550 ರೂಪಾಯಿ, 1550, 1550 ರೂಪಾಯಿ, 1550, 1550, 1550 ರೂಪಾಯಿ, 1600 ರೂಪಾಯಿ, ಐತೆ 600, ಐತೆ 600 ರೂಪಾಯಿ, ಐತೆ 600, 1600 ರೂಪಾಯಿ, 1600 ರೂಪಾಯಿ, 1600. ಆಯ್ತಣ್ಣ. ಎನ್ನ ಪೇರೆನ್ನ ಸಲ?
1000, 1050, 1100, 1150, 1200, 250, 300, 350, 400, 450, 500 ರೂಪಾಯಿ. 1500, 1500 50, 1600, 1600 50, 1700 ರೂಪಾಯಿ, 1700, 1700 ರೂಪಾಯಿ, 1750 ರೂಪಾಯಿ, 1750, 1750 ರೂಪಾಯಿ, 1750, 1750, 1750, 1750, 1750 ರೂಪಾಯಿ. ಯಾವ ಇವ್ರ ಪೇರ 50 ರೂಪಾಯಿ. 2100, 2150, 2200 ರೂಪಾಯಿ, 2250, 2300, 2350 ರೂಪಾಯಿ, 2400 ರೂಪಾಯಿ, 2450 ರೂಪಾಯಿ, 2450, 2500 ರೂಪಾಯಿ, 2550, 2600, 2650, 2700 ರೂಪಾಯಿ, 2700, 2750, 2800, 2850, 2900, 950, 3000 ರೂಪಾಯಿ, 3000, 3000 ರೂಪಾಯಿ, 3000 ರೂಪಾಯಿ, 3000, 3050 ರೂಪಾಯಿ, 3050, 3050 ರೂಪಾಯಿ, 3050, 3050 ರೂಪಾಯಿ, 3050, 3050 ರೂಪಾಯಿ, 3100 ರೂಪಾಯಿ, 3100 ರೂಪಾಯಿ, 3100 ರೂಪಾಯಿ, 3100, 3100 ರೂಪಾಯಿ. ಏನಣ್ಣ? 3100 ರೂಪಾಯಿ. GR 3100 ರೂಪಾಯಿ, 3100 ರೂಪಾಯಿ. 1950, 2000 ರೂಪಾಯಿ, 2050 ರೂಪಾಯಿ, 2050, 2050, 2050, 2050 ರೂಪಾಯಿ, 2050. ರಾಜೇಶ್ BLR ಬರೆಯಪ್ಪ. ಹಾಂ, 2250, 2300, 350, 400, 450, 500 ರೂಪಾಯಿ, 2500, 2500 ರೂಪಾಯಿ, 2500, 2500, 2500, 2500, 2550, 2600 ರೂಪಾಯಿ, 2600, 2600 ರೂಪಾಯಿ, 2600 ರೂಪಾಯಿ, 2600, 2600 ರೂಪಾಯಿ. CFC ಇಲ್ಲ. 1500, 1550 ರೂಪಾಯಿ, 1600 ರೂಪಾಯಿ, 1600, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1650 ರೂಪಾಯಿ, 1700 ರೂಪಾಯಿ, 1700, 1700 ರೂಪಾಯಿ, 1700, 1700 ರೂಪಾಯಿ, 700 ರೂಪಾಯಿ. ಇವೆರಡು ಸ್ವಲ್ಪ ಕೊಡಲ್ಲಿ, ಅಲ್ಲಿ ಕೊಡು ಅವನು. 1700, 1700 ರೂಪಾಯಿ, 1700 ರೂಪಾಯಿ, 1700 ರೂಪಾಯಿ, 1700. ಅದನ್ನು ತೆಗೆಸ್ಬೇಕು ಅಲ್ಲೇ ಫಿಲ್ಟ್ರು. 1700 ರೂಪಾಯಿ, 1700, 1700 ರೂಪಾಯಿ, 1700, 1700 ರೂಪಾಯಿ, 1700 ರೂಪಾಯಿ, 1700.
1700 ರೂಪಾಯಿ, 1700.
ಅವನು ನೋಡು, ಇದನ್ನು ತೋರಿಸ್ಬೇಕಲ್ವ ಅಣ್ಣ?
ಇದನ್ನು ನೋಡು, 1700 ರೂಪಾಯಿ, 1700 ಇದೆ ತಗೋ. 1700 ರೂಪಾಯಿ, 1700, 1700 ರೂಪಾಯಿ, 1700.
ನಿಮ್ ಕೈಗೆ ಚೆನ್ನಾಗಿರೋ ಸಿಗ್ತಾವೆ, ನಮ್ ಕೈಗೆ ಈ ಥರದವು ಸಿಗ್ತವೆ.
ಎಲ್ಲ ಅಣ್ಣ ಕರೆದು ನೋಡ, ಚೆನ್ನಾಗೈತೆ ದೊಡ್ಡ ಲಾಟ್ 41.
ಬರೇ ಅಣ್ಣ
1700, ಇನ್ನೊಂದು 100 ರೂಪಾಯಿ ಎಕ್ಕಬೇಕಣ್ಣ. 1700 ರೂಪಾಯಿ. ಏಯ್ ನೋಡೋ, ಚೆನ್ನಾಗೈತೆ ದೊಡ್ಡ ಲಾಟು. 1700 ರೂಪಾಯಿ, 1700 ಅಣ್ಣ, 1700. ಹಾಂ, 1700 ರೂಪಾಯಿ, 1700, 1700 ಇರು, 1700 ರೂಪಾಯಿ. ಏನೋ ನಡೆಯಲ್ಲ.
ಇಟು.